Hello friends, welcome to my channel Mamatha Ramesh. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ನಾನು ನಿಮಗೆ ಜಸ್ಟ್ ಫೈವ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುವಂಥ ಡಿಸೈನರ್ ಜುಮ್ಕಾಗಳ ಕಲೆಕ್ಷನ್ಸ್ಗಳನ್ನ ತೋರಿಸ್ತಿದ್ದೀನಿ. ಎಲ್ಲ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಪಕ್ಕದಲ್ಲೇ ಬರೋ ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಷ್ಟೆಲ್ಲ ಹೊಸ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ನೀವು ಇವಾಗ ಏನು ನೋಡ್ತಿದ್ದೀರಾ, ಈ ಇಯರಿಂಗ್ಸ್ ಬಂದು ಐದು ಗ್ರಾಮ್ ಮುನ್ನೂರೈವತ್ತು ಮಿಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ನಾರ್ಮಲ್ ಜುಮ್ಕಾನಲ್ಲೆಲ್ಲ ಒಂದು ಲೇಯರ್ ಎರಡು ಲೇಯರ್ ಜುಮ್ಕಾ ಬರುತ್ತೆ ಕೆಳಗಡೆ, ಬಟ್ ಇದರಲ್ಲಿ ನೋಡಿ ಫೋರ್ ಲೇಯರ್ಸ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಜಸ್ಟ್ ಫೈವ್ ಗ್ರಾಮ್ಸ್ ಇದೆ ಅಷ್ಟೇ. ಜುಮ್ಕಾ ಥರನೂ ಇಲ್ಲ, ಫ್ಯಾನ್ಸಿ ಇಯರಿಂಗ್ ಥರನೂ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಇಯರಿಂಗ್ ಬಂದು ಹತ್ತು ಗ್ರಾಮ್ ಐನೂರ ಮೂವತ್ತು ಮಿಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿದೆ ನೋಡೋದಕ್ಕೆ. ಒಂದು ಟ್ವೆಂಟಿ ಗ್ರಾಮ್ಸ್ ಇದೆ ಅನ್ನೋ ಥರ ಕಾಣಿಸುತ್ತೆ. ಇಲ್ಲ, ಇದು ಜಸ್ಟ್ ಟೆನ್ ಗ್ರಾಮ್ಸ್ ಅಷ್ಟೇ ಇರೋದು. ಮೂರು ಹತ್ರ ಜುಮ್ಕಾ ಬಂದಿದೆ. ಓಲೆನಲ್ಲಿ ಲಕ್ಷ್ಮೀ ಓಲೆಯನ್ನು ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ರೆಡಿಷ್ನಲ್ ವೇರ್ಸ್ಗೆಲ್ಲ ಆರಾಮ್ಸೆ ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಜುಮ್ಕಾ ಬಂದು ಹತ್ತು ಗ್ರಾಮ್ ಐನೂರೈವತ್ತು ಮಿಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಓಲೆ ನೋಡಿ ಎಷ್ಟು ಚೆನ್ನಾಗಿದೆ, ಜುಮ್ಕಾನೂ ಅಷ್ಟೇ ತುಂಬ ಚೆನ್ನಾಗಿದೆ. ಗ್ರೀನ್ ಕಲರ್ ಬೀಡ್ಸನ್ನು ಯೂಸ್ ಮಾಡಿ ಜುಮ್ಕಾನ ಡಿಸೈನ್ ಮಾಡಿದ್ದಾರೆ. ಮಧ್ಯದಲ್ಲಿ ಒಂದೊಂದು ವೈಟ್ ಮುತ್ತುಗಳನ್ನ ಸಹ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರೀಸ್ಗೆ, ಗೌನ್ಸ್ಗೆ, ಕುರ್ತಾಸ್ಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಜಸ್ಟ್ ಹತ್ತು ಗ್ರಾಮ್ ಐನೂರೈವತ್ತು ಮಿಲಿ ಇದೆ ಅಷ್ಟೇ. ಇದು ಅಷ್ಟೇ ರತನ್ ಜ್ಯುವೆಲ್ಸ್ ಅವ್ರದ್ದೇ. ಓಕೆ ಫ್ರೆಂಡ್ಸ್, ನೀವು ಇವಾಗ ಏನು ನೋಡ್ತಿದ್ದೀರಾ, ಈ ಜುಮ್ಕಾ ಬಂದು ಹನ್ನೆರಡು ಗ್ರಾಮ್ ನೂರು ಮಿಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಓಲೆಯಲ್ಲಿ ಲಕ್ಷ್ಮೀ ಓಲೆಯನ್ನು ಕೊಟ್ಟಿದ್ದಾರೆ. ಐದು ಹತ್ರ ಪುಟ್ಟ ಪುಟ್ಟ ಜುಮ್ಕಾಗಳನ್ನ ಕೊಟ್ಟಿದ್ದಾರೆ. ಟ್ರೆಡಿಷ್ನಲ್ ವೇರ್ಸ್ಗೆಲ್ಲ ಆರಾಮ್ಸೆ ಯೂಸ್ ಮಾಡ್ಬೋದು, ಸಕ್ಕತ್ತಾಗಿ ಕಾಣಿಸುತ್ತೆ. ಜಸ್ಟ್ ಹನ್ನೆರಡು ಗ್ರಾಮ್ ನೂರು ಮಿಲಿ ಇದೆ ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಅಷ್ಟೇ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಜುಮ್ಕಾ ಬಂದು ಹನ್ನೆರಡು ಗ್ರಾಮ್ ನೂರೈವತ್ತು ಮಿಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಪೀಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ, ಶಂಕು ಡಿಸೈನನ್ನು ಕೊಟ್ಟಿದ್ದಾರೆ. ಇದರಲ್ಲೂ ಮೂರು ಹತ್ರ ಜುಮ್ಕಾ ಬಂದಿದೆ. ತುಂಬ ಅಂದರೆ ತುಂಬ ಫ್ಯಾನ್ಸಿಯಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಇದನ್ನು ಅಷ್ಟೇ ಟ್ರೆಡಿಷ್ನಲ್ ವೇರ್ಸ್ಗೆಲ್ಲ ಆರಾಮ್ಸೆ ಯೂಸ್ ಮಾಡ್ಬೋದು, ಸಖತ್ತಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಇಯರಿಂಗ್ಸ್ ಬಂದು ಹದಿನೈದು ಗ್ರಾಮ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದು ಅಷ್ಟೇ ಓಲೆಯಲ್ಲಿ ಲಕ್ಷ್ಮೀ ಓಲೆಯನ್ನು ಕೊಟ್ಟಿದ್ದಾರೆ. ಮೂರು ಹತ್ರ ಪುಟ್ಟ ಪುಟ್ಟ ಜುಮ್ಕಾಗಳನ್ನ ಕೊಟ್ಟಿದ್ದಾರೆ. ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಇವಾಗಿನ ಟ್ರೆಂಡಿಗೆ ಇದು ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಜಸ್ಟ್ ಹದಿನೈದು ಗ್ರಾಮ್ ಮುನ್ನೂರ ಎಂಬತ್ತು ಮಿಲಿಲಿ ಎಷ್ಟು ಚೆನ್ನಾಗಿ ಇದನ್ನು ಡಿಸೈನ್ ಮಾಡಿದ್ದಾರೆ ನೋಡಿ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಜುಮ್ಕಾ ಬಂದು ಹದಿನಾರು ಗ್ರಾಮ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಓಲೆಯಲ್ಲೂ ಲಕ್ಷ್ಮಿ ಡಿಸೈನ್ ಇದೆ, ಜುಮ್ಕಾನಲ್ಲೂ ಲಕ್ಷ್ಮಿ ಡಿಸೈನ್ ಇದೆ. ಟ್ರೆಂಡಿಯಾಗಿ ಕಾಣಲಿ ಅಂತ ಗ್ರೀನ್ ಕಲರ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಜಸ್ಟ್ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಜುಮ್ಕಾ ಬಂದು ಹತ್ತೊಂಬತ್ತು ಗ್ರಾಮ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ವೇರ್ ಮಾಡಿದ್ರೆ ಸಖತ್ ಟ್ರೆಂಡಿಯಾಗಿದೆ. ಡಬಲ್ ಸ್ಟೆಪ್ಪಲ್ಲಿ ಜುಮ್ಕಾನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಶಂಕು ಡಿಸೈನನ್ನು, ಲೀಫ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ.
ಪೀಕಾಕ್ ಡಿಸೈನನ್ನು ಸಹ ಯೂಸ್ ಮಾಡಿದ್ದಾರೆ. ವೇರ್ ಮಾಡಿದ್ರೆ ಸಖತ್ ಟ್ರೆಂಡಿಯಾಗಿ ಕಾಣಿಸುತ್ತೆ. ಇವಾಗಿನ ಟ್ರೆಂಡಿಗೆಲ್ಲ ಈ ಥರ ಇಯರಿಂಗ್ಸ್ ಇರೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ರೆಡಿಷ್ನಲ್ ವೇರ್ಸ್ಗೆಲ್ಲ ಯೂಸ್ ಮಾಡ್ಬೋದು, ಪಾರ್ಟೀಸ್ಗೆಲ್ಲ ವೇರ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಹೋಗಿ ನೋಡ್ತಿದ್ದೀರಾ, ಈ ಜುಮ್ಕಾ ಬಂದು ಇಪ್ಪತ್ತು ಗ್ರಾಮ್ ಇದೆ. ಓಲೆಯಲ್ಲಿ ಫುಲ್ ಪೀಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ. ಜುಮ್ಕಾನಲ್ಲಿ ಬಂದು ಒಂದು ಸ್ಟೆಪ್ಪಲ್ಲಿ ಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ, ಇನ್ನೊಂದು ಸ್ಟೆಪ್ಪಲ್ಲಿ ನಾರ್ಮಲ್ ಜುಮ್ಕಾನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದು ಅಷ್ಟೇ, ಜಸ್ಟ್ ಟ್ವೆಂಟಿ ಗ್ರಾಮ್ಸ್ ಇದೆ ಅಷ್ಟೇ. ಎಷ್ಟು ಚೆನ್ನಾಗಿ, ಎಷ್ಟು ಗ್ರ್ಯಾಂಡಾಗಿದೆ ನೋಡಿ. ಇದೊಂದನ್ನೇ ವೇರ್ ಮಾಡಿದ್ರೆ ಸಾಕು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರೀಸ್ಗೆಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಹೋಗಿ ನೋಡ್ತಿದ್ದೀರಾ, ಈ ಜುಮ್ಕಾ ಬಂದು ಇಪ್ಪತ್ತೈದು ಗ್ರಾಮ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಆಗಲೇ ತೋರಿಸಿದ ಮೂರು ಸ್ಟೆಪ್, ಐದು ಸ್ಟೆಪ್ ಇತ್ತು. ಬಟ್ ಇದು ನೋಡಿ, ಆ ಕಡೆ ಈ ಕಡೆ ಎರಡು ಲೇಯರಲ್ಲಿ ಜುಮ್ಕಾನ ಕೊಟ್ಟಿದ್ದಾರೆ ಮತ್ತು ಮಧ್ಯದಲ್ಲಿ ಡಬಲ್ ಸ್ಟೆಪ್ ಜುಮ್ಕಾನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಪೀಕಾಕ್ ಡಿಸೈನನ್ನು ಸಹ ಯೂಸ್ ಮಾಡಿದ್ದಾರೆ. ಓಲೆಯಲ್ಲಿ ಲಕ್ಷ್ಮಿ ಓಲೆ ಇದೆ. ತುಂಬ ಅಂದರೆ ತುಂಬ ಪ್ರೀಟಿಯಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಹೋಗಿ ನೋಡ್ತಿದ್ರೆ, ಈ ಜುಮ್ಕಾ ಬಂದು ಇಪ್ಪತ್ತೈದು ಗ್ರಾಮ್ ಇದೆ. ಇದು ಅಷ್ಟೇ, ಆಗಲೇ ತೋರಿಸಿದ ಜುಮ್ಕಾ ಥರನೇ ಫೋರ್ ಜುಮ್ಕಾಸ್ ಬಂದಿದೆ. ಇದರಲ್ಲೂ ಸಹ ಓಲೆಯಲ್ಲಿ ಪೀಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎರಡು ಸೈಡ್ ಜುಮ್ಕಾ ಇದೆ, ಮಧ್ಯದಲ್ಲಿ ಡಬಲ್ ಸ್ಟೆಪ್ ಜುಮ್ಕಾನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಟ್ರೆಡಿಷ್ನಲ್ ವೇರ್ಸ್ಗೆಲ್ಲ ಯೂಸ್ ಮಾಡ್ಬೋದು. ಇವಾಗೆಲ್ಲ ಇದೇ ಟ್ರೆಂಡಿಂಗಲ್ಲಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಜಸ್ಟ್ ಟ್ವೆಂಟಿ ಫೈವ್ ಗ್ರಾಮ್ಸ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ರೆ, ಈ ಜುಮ್ಕಾ ಬಂದು ತರ್ಟಿ ಗ್ರಾಮ್ಸ್ ಇದೆ. ಇದು ನೋಡಿ, ಆಗಲೇ ತೋರಿಸಿದ್ದು ಎಲ್ಲದಕ್ಕಿಂತ ಇದು ತುಂಬ ಗ್ರ್ಯಾಂಡಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓಲೆಯಲ್ಲಿ ಲಕ್ಷ್ಮಿ ಓಲೆಯನ್ನು ಕೊಟ್ಟಿದ್ದಾರೆ. ಸೈಡ್ಸಲ್ಲಿ ಬಂದು ಪೀಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಪೀಕಾಕ್ ಡಿಸೈನ್ಸಿಗೆ ಜುಮ್ಕಾಗಳನ್ನ ಕೊಟ್ಟಿದ್ದಾರೆ ಮತ್ತು ಮಧ್ಯದಲ್ಲಿ ಸಹ ಜುಮ್ಕಾನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಎಷ್ಟು ಚೆನ್ನಾಗಿದೆ ನೋಡಿ. ಟ್ರೆಡಿಷ್ನಲ್ ವೇರ್ಸ್ಗೆಲ್ಲ ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಕಲೆಕ್ಷನ್ಸ್. ಇವತ್ತಿನ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you, thanks for watching, bye.